ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಕಾವೇರಿ ನದಿ ವ್ಯವಸ್ಥೆಯನ್ನ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕಾವೇರಿ ನದಿ ಕರ್ನಾಟಕದಲ್ಲಿ ಉಗಮವಾಗ್ತಕ್ಕಂತಹ ದೊಡ್ಡ ನದಿಯಾಗಿದೆ. ಇದು ಪೂರ್ವಾಭಿಮುಖವಾಗಿ ಹರಿತಕ್ಕಂತಹ ನದಿಯಾಗಿದೆ. ಕಾವೇರಿ ನದಿಯನ್ನ ದಕ್ಷಿಣ ಗಂಗೆ ಎಂದು ಕರೆಯುತ್ತೇವೆ. ಕಾವೇರಿ ನದಿ ಕರ್ನಾಟಕದಲ್ಲಿ ಹುಟ್ಟಿ ತಮಿಳುನಾಡಿನಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಕಾವೇರಿ ನದಿಯ ಒಟ್ಟು ಉದ್ದ ಎಂಟುನೂರ ಐದು ಕಿಲೋಮೀಟರ್. ಇನ್ನು ಕರ್ನಾಟಕದಲ್ಲಿ ಕಾವೇರಿ ನದಿಯ ಉದ್ದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಕರ್ನಾಟಕ ಮತ್ತು ತಮಿಳುನಾಡು ಈ ಎರಡು ರಾಜ್ಯಗಳ ಗಡಿ ಭಾಗದಲ್ಲಿ ಅರವತ್ನಾಲ್ಕು ಕಿಲೋಮೀಟರ್ ಹರಿದು ಅದಾದ ಮೇಲೆ ತಮಿಳುನಾಡನ್ನ ಪ್ರವೇಶ ಮಾಡುತ್ತೆ. ತಮಿಳುನಾಡಿನಲ್ಲಿ ಕಾವೇರಿ ನದಿಯ ಉದ್ದ ನಾಲ್ಕುನೂರ ಇಪ್ಪತ್ತೊಂದು ಕಿಲೋಮೀಟರ್. ಕರ್ನಾಟಕ ಮತ್ತು ತಮಿಳುನಾಡು ಈ ಎರಡು ರಾಜ್ಯಗಳ ಜೀವನದಿ ಕಾವೇರಿ ನದಿ ಆಗಿದೆ. ಇನ್ನು ಕರ್ನಾಟಕದಲ್ಲಿ ಕಾವೇರಿ ನದಿ ಆರು ಜಿಲ್ಲೆಗಳಲ್ಲಿ ಹರಿಯುತ್ತೆ. ಕೊಡಗು, ಮೈಸೂರು, ಹಾಸನ್, ಮಂಡ್ಯ, ಚಾಮರಾಜನಗರ ಮತ್ತು ರಾಮನಗರ. ಅದಾದ ಮೇಲೆ ಕಾವೇರಿ ನದಿ ತಮಿಳುನಾಡನ್ನ ಪ್ರವೇಶ ಮಾಡುತ್ತೆ. ಕಾವೇರಿ ನದಿ ತನ್ನ ಹರಿವಿನಲ್ಲಿ ಮೂರು ದ್ವೀಪಗಳನ್ನು ಉಂಟು ಮಾಡುತ್ತೆ. ಶ್ರೀರಂಗಪಟ್ಟಣ, ಶಿವನ ಸಮುದ್ರ ಮತ್ತು ಶ್ರೀರಂಗಂ. ಶ್ರೀರಂಗಂ ದ್ವೀಪ ಅಂತಕ್ಕಂಥದ್ದು ತಮಿಳುನಾಡಿನಲ್ಲಿ ಕಂಡುಬರ್ತಕ್ಕಂತಹ ದ್ವೀಪವಾಗಿದೆ. ಮೊದಲಿಗೆ ಶ್ರೀರಂಗಪಟ್ಟಣ ದ್ವೀಪ. ಇದು ಕಾವೇರಿ ನದಿಗೆ ಇರ್ತಕ್ಕಂತಹ ಅತಿ ದೊಡ್ಡ ದ್ವೀಪ. ಈ ದ್ವೀಪ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಶ್ರೀರಂಗಪಟ್ಟಣ ದ್ವೀಪ ಏನಿದೆಯಲ್ಲ, ಈ ದ್ವೀಪದ ಹತ್ತಿರ ನಾವು ಎರಡು ಜಲಪಾತಗಳನ್ನ ನೋಡ್ತೀವಿ. ಎಡಮುರಿ ಮತ್ತು ಬಲಮುರಿ ಅಂತಕ್ಕಂತಹ ಜಲಪಾತಗಳನ್ನ ನೋಡ್ತೀವಿ. ಇನ್ನು ಎರಡನೆಯ ದ್ವೀಪ ಶಿವನ ಸಮುದ್ರ ದ್ವೀಪ. ಈ ದ್ವೀಪ ಕೂಡ ಮಂಡ್ಯ ಜಿಲ್ಲೆಯಲ್ಲೇ ಕಂಡುಬರ್ತಕ್ಕಂಥದ್ದು. ಈ ದ್ವೀಪದ ಹತ್ತಿರ ಎರಡು ಜಲಪಾತಗಳನ್ನ ನೋಡ್ತೀವಿ. ಗಗನಚುಕ್ಕಿ ಮತ್ತು ಭರಚುಕ್ಕಿ ಅಂತಕ್ಕಂಥ ಎರಡು ಜಲಪಾತಗಳು ಸೃಷ್ಟಿಯಾಗುತ್ತೆ. ಇನ್ನು ಮೂರನೆಯ ದ್ವೀಪ ಶ್ರೀರಂಗಂ ದ್ವೀಪ. ಇದು ತಮಿಳುನಾಡಿನ ತಿರುಚನಾಪಳ್ಳಿ ಹತ್ತಿರ ಕಂಡುಬರ್ತಕ್ಕಂತಹ ದ್ವೀಪವಾಗಿದೆ. ಈ ಮೂರು ದ್ವೀಪಗಳು ಕಾವೇರಿ ನದಿಯಿಂದ ಉಂಟಾಗಿರ್ತಕ್ಕಂತಹ ದ್ವೀಪಗಳು. ಇನ್ನು ಕಾವೇರಿ ನದಿ ವ್ಯವಸ್ಥೆ ನೋಡೋದಾದ್ರೆ, ಕಾವೇರಿ ನದಿ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಅಂತಕ್ಕಂಥ ಬೆಟ್ಟದ ತಲಕಾವೇರಿ ಅಂತಕ್ಕಂಥ ಸ್ಥಳದಲ್ಲಿ ಹುಟ್ಟುತ್ತೆ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ನಾಲ್ಕು ಕವಲುಗಳಾಗಿ ಹರಿಯುತ್ತೆ. ಈ ನಾಲ್ಕು ಕವಲುಗಳಲ್ಲಿ ಒಂದು ಕವಲು ಒಂದು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ, ಅದು ಅಬ್ಬೆ ಜಲಪಾತ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಕಾವೇರಿ ನದಿಗೆ ಒಂದು ಉಪನದಿ ಬಂದು ಸೇರುತ್ತೆ, ಅದು ಹಾರಂಗಿ ನದಿ. ಈ ಹಾರಂಗಿ ನದಿ ಕೂಡ ಕೊಡಗು ಜಿಲ್ಲೆಯ ಪುಷ್ಪಗಿರಿ ಬೆಟ್ಟದ ಮೇಲೆ ಹುಟ್ಟಿರ್ತಕ್ಕಂಥದ್ದು. ಈ ಹಾರಂಗಿ ನದಿಗೆ ಕೊಡಗು ಜಿಲ್ಲೆಯಲ್ಲಿ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ಹಾರಂಗಿ ಜಲಾಶಯ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ಮೈಸೂರಿಗೆ ಪ್ರವೇಶ ಮಾಡುತ್ತೆ. ಮೈಸೂರಿನಲ್ಲಿ ಕಾವೇರಿ ನದಿ ಒಂದು ಜಲಪಾತವನ್ನು ಸೃಷ್ಟಿ ಮಾಡುತ್ತೆ, ಅದು ಚುಂಚನಕಟ್ಟೆ ಜಲಪಾತ.
ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ಹಾಸನ್ ಜಿಲ್ಲೆಗೆ ಪ್ರವೇಶ ಮಾಡಿ ಪುನಃ ಮೈಸೂರಿಗೆ ಬಂದು ಮಂಡ್ಯ ಜಿಲ್ಲೆಗೆ ಪ್ರವೇಶ ಮಾಡುತ್ತೆ. ಈ ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ಕೆ ಆರ್ ಎಸ್ ಜಲಾಶಯ, ಕೃಷ್ಣರಾಜಸಾಗರ ಜಲಾಶಯ. ಈ ಸಮಯದಲ್ಲಿ ಚಿಕ್ಕಮಗಳೂರಿನಲ್ಲಿ ಜಾವಳಿ ಬೆಟ್ಟದಲ್ಲಿ ಹುಟ್ಟಿರ್ತಕ್ಕಂಥ ಹೇಮಾವತಿ ನದಿ ಏನಿದೆ ಅಲ್ವಾ, ಇದು ಚಿಕ್ಕಮಗಳೂರಿನಿಂದ ಹರಿದುಕೊಂಡು ಹಾಸನ್ ಜಿಲ್ಲೆಗೆ ಪ್ರವೇಶ ಮಾಡುತ್ತೆ. ಇದೇ ಚಿಕ್ಕಮಗಳೂರಿನಲ್ಲಿ ಹುಟ್ಟಿರ್ತಕ್ಕಂಥ ಇನ್ನೊಂದು ನದಿ ಯಗಚಿ ನದಿ. ಇದು ಕೂಡ ಚಿಕ್ಕಮಗಳೂರಿನಿಂದ ಹರಿದುಕೊಂಡು ಹಾಸನ್ ಜಿಲ್ಲೆಗೆ ಪ್ರವೇಶ ಮಾಡುತ್ತೆ. ಹಾಸನ್ ಜಿಲ್ಲೆಯಲ್ಲಿ ಯಗಚಿ ನದಿಗೆ ಒಂದು ಜಲಾಶಯವಿದೆ, ಅದು ಯಗಚಿ ಜಲಾಶಯ. ಯಗಚಿ ನದಿಯ ದಡದ ಮೇಲೆ ಬೇಲೂರು ಕೂಡ ಕಂಡುಬರುತ್ತೆ. ಈ ಯಗಚಿ ನದಿ ಏನಿದೆ ಅಲ್ವಾ, ಇದು ಹೇಮಾವತಿ ನದಿಯ ಎಡದಂಡೆಗೆ ಬಂದು ಸೇರುತ್ತೆ. ಅಲ್ಲಿಂದ ಹೇಮಾವತಿ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಹಾಸನ್ ಜಿಲ್ಲೆಯಲ್ಲಿ ಹೇಮಾವತಿ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ಗೊರೂರು ಜಲಾಶಯ. ಅಲ್ಲಿಂದ ಹೇಮಾವತಿ ನದಿ ಮುಂದೆ ಹರಿದುಕೊಂಡು ಬಂದು ಮಂಡ್ಯ ಜಿಲ್ಲೆಯಲ್ಲಿ ಕೆ ಆರ್ ಎಸ್ ಹತ್ತಿರ ಕಾವೇರಿ ನದಿಗೆ ಸೇರುತ್ತೆ. ಈ ಕಡೆ ಕೊಡಗಿನಲ್ಲಿ ಹುಟ್ಟಿರ್ತಕ್ಕಂಥ ಲಕ್ಷ್ಮಣ ತೀರ್ಥ ನದಿ ಏನಿದೆ ಅಲ್ವಾ, ಈ ನದಿ ಈ ಈ ನದಿಗೆ ಒಂದು ಉಪನದಿ ಇದೆ, ಅದು ರಾಮತೀರ್ಥ ನದಿ. ಇದು ಕೂಡ ಕೊಡಗಿನಲ್ಲೇ ಹುಟ್ಟಿರ್ತಕ್ಕಂತಹ ನದಿಯಾಗಿದೆ. ಈ ಲಕ್ಷ್ಮಣ ತೀರ್ಥ ನದಿ ಕೊಡಗಿನಲ್ಲಿ ಒಂದು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ, ಅದು ಇರ್ಪು ಜಲಪಾತ. ಅಲ್ಲಿಂದ ಲಕ್ಷ್ಮಣ ತೀರ್ಥ ನದಿ ಮುಂದೆ ಹರಿದುಕೊಂಡು ಮೈಸೂರಿನಿಂದ ಮಂಡ್ಯ ಜಿಲ್ಲೆಗೆ ಪ್ರವೇಶ ಮಾಡಿ ಕೆ ಆರ್ ಎಸ್ ಹತ್ತಿರ ಕಾವೇರಿ ನದಿಗೆ ಸೇರುತ್ತೆ. ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನದಿಗೆ ಕೆ ಆರ್ ಎಸ್ ಜಲಾಶಯ ಏನಿದೆ ಅಲ್ವಾ, ಈ ಜಲಾಶಯದ ಮುಂದಿನ ಭಾಗದಲ್ಲಿ ಬೃಂದಾವನ್ ಉದ್ಯಾನವನ ಕೂಡ ಇದೆ. ಅಲ್ಲಿಂದ ಕಾವೇರಿ ನದಿ ಎರಡು ಕವಲುಗಳಾಗಿ ಹರಿಯುತ್ತೆ. ಆಗ ಒಂದು ದ್ವೀಪವನ್ನ ಉಂಟು ಮಾಡುತ್ತೆ. ಆ ದ್ವೀಪ ಶ್ರೀರಂಗಪಟ್ಟಣ ದ್ವೀಪ. ಈ ಕಾವೇರಿ ನದಿಯ ಎಡಭಾಗದಲ್ಲಿ ಎಡಮೂರಿ ಮತ್ತು ಬಲಭಾಗದಲ್ಲಿ ಬಲಮೂರಿ ಅಂತಕ್ಕಂಥ ಎರಡು ಜಲಪಾತಗಳು ಕೂಡ ಕಂಡುಬರುತ್ತೆ. ಇದೇ ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಕರಿಘಟ್ಟದಲ್ಲಿ ಹುಟ್ಟಿರ್ತಕ್ಕಂಥ ಲೋಕಪಾಲಿನಿ ನದಿ ಏನಿದೆ ಅಲ್ವಾ, ಇದು ಕಾವೇರಿ ನದಿಯ ಎಡಭಾಗಕ್ಕೆ ಬಂದು ಶ್ರೀರಂಗಪಟ್ಟಣದ ಹತ್ರ ಸೇರುತ್ತೆ. ಅಲ್ಲಿಂದ ಕಾವೇರಿ ನದಿ ಹರ್ಕೊಂಡು ಬಂದು ಮೈಸೂರನ್ನ ಪ್ರವೇಶ ಮಾಡುತ್ತೆ. ಆಗ ಕೇರಳದ ವಯನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಕಬಿನಿ ನದಿ ಏನಿದೆ ಅಲ್ವಾ, ಇದು ಕೇರಳದಿಂದ ಮೈಸೂರಿಗೆ ಪ್ರವೇಶ ಮಾಡುತ್ತೆ. ಇದೇ ಕೇರಳದಲ್ಲಿ ಹುಟ್ಟಿರ್ತಕ್ಕಂಥ ನುಗು ನದಿ, ಇದು ಕೂಡ ಕೇರಳದಿಂದ ಮೈಸೂರಿಗೆ ಪ್ರವೇಶ ಮಾಡುತ್ತೆ. ಕಬಿನಿ ಮತ್ತು ನುಗು ಈ ಎರಡು ನದಿಗಳಿಗೆ ಎಚ್ ಡಿ ಕೋಟೆ ಹತ್ತಿರ ಜಲಾಶಯಗಳನ್ನು ನಿರ್ಮಿಸಲಾಗಿದೆ. ಅಲ್ಲಿಂದ ಕಬಿನಿ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ನುಗು ನದಿ ಕಬಿನಿ ನದಿಯ ಬಲದಂಡೆಗೆ ಹೋಗಿ ಸೇರುತ್ತೆ. ಅಲ್ಲಿಂದ ಕಬಿನಿ ನದಿ ಮುಂದೆ ಹರ್ಕೊಂಡು ಹೋಗ್ಬೇಕಾದ್ರೆ ಇನ್ನೊಂದು ನದಿ ಬಂದು ಸೇರುತ್ತೆ, ಅದು ಗುಂಡೈಹಳ್ಳ ನದಿ. ಈ ಕಬಿನಿ ನದಿಯ ದಡದ ಮೇಲೆ ನಾವು ನಂಜನಗೂಡನ್ನು ಕೂಡ ನೋಡ್ತೀವಿ. ಅಲ್ಲಿಂದ ಕಬಿನಿ ನದಿ ಮುಂದೆ ಹರಿದುಕೊಂಡು ಹೋಗಿ ಟಿ ನರಸೀಪುರ ಅಂತಕ್ಕಂಥ ಸ್ಥಳದಲ್ಲಿ ಕಾವೇರಿ ನದಿಗೆ ಸೇರುತ್ತೆ. ಇಲ್ಲಿ ಸ್ಫಟಿಕ ಸರೋವರ ಕೂಡ ಉಂಟು ಮಾಡುತ್ತೆ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರ್ಕೊಂಡು ಹೋಗ್ಬೇಕಾದ್ರೆ ಕಾವೇರಿ ನದಿಯ ದಡದ ಮೇಲೆ ತಲಕಾಡನ್ನ ನೋಡ್ತೀವಿ. ಅಲ್ಲಿಂದ ಕಾವೇರಿ ನದಿ ಚಾಮರಾಜನಗರಕ್ಕೆ ಪ್ರವೇಶ ಮಾಡುತ್ತೆ. ಈ ಚಾಮರಾಜನಗರದಲ್ಲಿ ಯಳಂದೂರ್ ಅಂತಕ್ಕಂಥ ಸ್ಥಳದಲ್ಲಿ ಒಂದು ನದಿ ಹುಟ್ಟುತ್ತೆ, ಅದು ಸುವರ್ಣವತಿ ನದಿ. ಈ ಸುವರ್ಣವತಿ ನದಿಗೆ ಚಾಮರಾಜನಗರದಲ್ಲಿ ಒಂದು ಜಲಾಶಯವಿದೆ, ಅದು ಸುವರ್ಣವತಿ ಜಲಾಶಯ. ಈ ಸುವರ್ಣವತಿ ನದಿ ಕಾವೇರಿ ನದಿಯ ದಡದ ಬಲದಂಡೆಗೆ ಹೋಗಿ ಕಾವೇರಿ ನದಿಗೆ ಪ್ರವೇಶ ಮಾಡುತ್ತೆ.
ಅಲ್ಲಿಂದ ಕಾವೇರಿ ನದಿ ಮತ್ತೆ ಮುಂದೆ ಹರಿದುಕೊಂಡು ಪುನಃ ಮಂಡ್ಯ ಜಿಲ್ಲೆಗೆ ಪ್ರವೇಶ ಮಾಡುತ್ತೆ. ಈ ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನದಿ ಪುನಃ ಎರಡು ಕವಲುಗಳಾಗಿ ಹರಿಯುತ್ತೆ. ಆಗ ಇನ್ನೊಂದು ದ್ವೀಪ ಉಂಟು ಮಾಡುತ್ತೆ, ಅದು ಶಿವನ ಸಮುದ್ರ ದ್ವೀಪ. ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗ ಏನಿದೆ ಅಲ್ವಾ, ಅಲ್ಲಿಂದ ಒಂದು ನದಿ ಹುಟ್ಟುತ್ತೆ, ಅದು ಶಿಂಷಾ ನದಿ. ಈ ನದಿಗೆ ತುಮಕೂರು ಜಿಲ್ಲೆಯಲ್ಲಿ ಮಾರ್ಕೇನಹಳ್ಳಿ ಅಂತಕ್ಕಂಥ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಈ ಶಿಂಷಾ ನದಿ ಅಲ್ಲಿಂದ ಹರಿದುಕೊಂಡು ಬಂದು ಶಿವನ ಸಮುದ್ರದ ಹತ್ತಿರ ಕಾವೇರಿ ನದಿಗೆ ಸೇರುತ್ತೆ. ಶಿವನ ಸಮುದ್ರದ ಹತ್ತಿರ ಕಾವೇರಿ ನದಿ ಎರಡು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ. ಒಂದು ಗಗನಚುಕ್ಕಿ, ಇನ್ನೊಂದು ಭರಚುಕ್ಕಿ. ಗಗನಚುಕ್ಕಿ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬಂದ್ರೆ ಭರಚುಕ್ಕಿ ಚಾಮರಾಜನಗರದಲ್ಲಿ ಕಂಡುಬರುತ್ತೆ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ರಾಮನಗರಕ್ಕೆ ಪ್ರವೇಶ ಮಾಡುತ್ತೆ. ಆಗ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿ ಹುಟ್ಟಿರ್ತಕ್ಕಂಥ ಅರ್ಕಾವತಿ ನದಿ ಅಲ್ಲಿಂದ ಹರಿದುಕೊಂಡು ಬೆಂಗಳೂರಿಗೆ ಪ್ರವೇಶ ಮಾಡುತ್ತೆ. ಆಗ ಬೆಂಗಳೂರಿನಲ್ಲೇ ಹುಟ್ಟಿರ್ತಕ್ಕಂಥ ವೃಷಭಾವತಿ ನದಿ ಅರ್ಕಾವತಿಗೆ ಬಂದು ಸೇರುತ್ತೆ. ಈ ಅರ್ಕಾವತಿ ನದಿಗೆ ಬೆಂಗಳೂರಿನಲ್ಲಿ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ತಿಪ್ಪಗೊಂಡನಹಳ್ಳಿ ಜಲಾಶಯ. ಅಲ್ಲಿಂದ ಅರ್ಕಾವತಿ ನದಿ ಮುಂದೆ ಹರ್ಕೊಂಡು ಬರ್ಬೇಕಾದ್ರೆ ಒಂದು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ, ಅದು ಚುಂಚು ಜಲಪಾತ. ಅಲ್ಲಿಂದ ಅರ್ಕಾವತಿ ನದಿ ಮುಂದೆ ಹರಿದುಕೊಂಡು ರಾಮನಗರ ಜಿಲ್ಲೆಯಲ್ಲಿ ಬಂದು ಕಾವೇರಿ ನದಿಗೆ ಸೇರುತ್ತೆ. ಈ ಕಾವೇರಿ ನದಿಯ ದಡ ದಡದ ಮೇಲೆ ನಾವು ಮೇಕೆದಾಟನ್ನು ಕೂಡ ನೋಡ್ತೀವಿ. ಈ ರಾಮನಗರದಲ್ಲಿ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ಬಿಳಿಗುಂಡ್ಲು ಜಲಾಶಯ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ತಮಿಳುನಾಡಿಗೆ ಪ್ರವೇಶ ಮಾಡಿದ ಕೂಡಲೇ ಇನ್ನೊಂದು ಜಲಪಾತವನ್ನು ಸೃಷ್ಟಿ ಮಾಡುತ್ತೆ, ಅದು ಹೊಗೇನಕಲ್ಲು ಜಲಪಾತ. ಅಲ್ಲಿಂದ ಕಾವೇರಿ ನದಿ ಮುಂದೆ ತಮಿಳುನಾಡಿನಲ್ಲಿ ಹರಿತಾ ಹೋಗ್ಬೇಕಾದ್ರೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ಗ್ರ್ಯಾಂಡ್ ಸ್ಲಾಟ್ಲೆ ಜಲಾಶಯ. ಈ ಜಲಾಶಯ ಚಿಕ್ಕದಿದ್ದ ಕಾರಣ ಇನ್ನೊಂದು ದೊಡ್ಡ ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ಮೆಟ್ಟೂರು ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರ್ಕೊಂಡು ಹೋಗ್ಬೇಕಾದ್ರೆ ಕೇರಳದಲ್ಲಿ ಹುಟ್ಟಿರ್ತಕ್ಕಂತಹ ಭವಾನಿ ನದಿ, ಈ ನದಿ ಕೇರಳದಿಂದ ಹರಿದು ತಮಿಳುನಾಡನ್ನ ಪ್ರವೇಶ ಮಾಡುತ್ತೆ. ಆಗ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂತಹ ಮೋಯರ್ ಹಳ್ಳ ಅಂತಕ್ಕಂಥ ಒಂದು ನದಿ, ಇದು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಬರ್ತಕ್ಕಂತಹ ಕೊನೆಯ ನದಿಯಾಗಿದೆ. ಈ ಮೋಯರ್ ಹಳ್ಳ ಅಂತಕ್ಕಂಥದ್ದು ಭವಾನಿ ನದಿಯ ಉಪನದಿಯಾಗಿ ಭವಾನಿ ನದಿಗೆ ಸೇರುತ್ತೆ. ಈ ಭವಾನಿ ನದಿಗೆ ತಮಿಳುನಾಡಿನಲ್ಲಿ ಒಂದು ಜಲಾಶಯ ನಿರ್ಮಿಸಲಾಗಿದೆ, ಅದು ಭವಾನಿ ಜಲಾಶಯ. ಈ ಭವಾನಿ ನದಿ ಹೋಗಿ ಕಾವೇರಿ ನದಿಯ ಬಲದಂಡೆಗೆ ಹೋಗಿ ತಮಿಳುನಾಡಿನಲ್ಲಿ ಸೇರುತ್ತೆ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಕಾವೇರಿ ನದಿಯ ದಡದ ಮೇಲೆ ಈರೋಡ್ ಅಂತಕ್ಕಂಥ ಒಂದು ಸ್ಥಳವನ್ನ ನೋಡ್ತೀವಿ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಕೇರಳದಲ್ಲಿ ಹುಟ್ಟಿರ್ತಕ್ಕಂತಹ ಇನ್ನೂ ಎರಡು ನದಿಗಳು, ನೋಯಲ್ ನದಿ ಮತ್ತು ಅಮರಾವತಿ ನದಿ. ಈ ಎರಡು ನದಿಗಳು ಕಾವೇರಿ ನದಿಯ ಬಲದಂಡೆಗೆ ಹೋಗಿ ಸೇರುತ್ತೆ. ಅಲ್ಲಿಂದ ಕಾವೇರಿ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಪುನಃ ಎರಡು ಕವಲುಗಳಾಗಿ ಹರಿಯುತ್ತೆ. ಆಗ ಇನ್ನೊಂದು ದ್ವೀಪ ಉಂಟು ಮಾಡುತ್ತೆ, ಅದು ಶ್ರೀರಂಗಂ ದ್ವೀಪ. ಅಲ್ಲಿಂದ ಮತ್ತೆ ಪುನಃ ಕಾವೇರಿ ನದಿ ಹರಿದುಕೊಂಡು ಹೋಗ್ಬೇಕಾದ್ರೆ ಈ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ, ಅದು ಕಲ್ಲಣ್ಣೈ ಜಲಾಶಯ. ಅಲ್ಲಿಂದ ಕಾವೇರಿ ನದಿ ಮತ್ತೆ ಮುಂದೆ ಹರಿದುಕೊಂಡು ಹೋಗಿ ತಮಿಳುನಾಡಿನ ಕಾವೇರಿ ಪಟ್ಟಣಂ ಅಂತಕ್ಕಂಥ ಸ್ಥಳದಿಂದ ಬಂಗಾಳ ಕೊಲ್ಲಿಗೆ ಪ್ರವೇಶ ಮಾಡುತ್ತೆ. ಇದಿಷ್ಟು ಕಾವೇರಿ ನದಿ ಬಗ್ಗೆ ನಕ್ಷೆಯಲ್ಲಿ ನೋಡಿದ್ವಿ.
ಕಾವೇರಿ ನದಿಯ ದಡದ ಮೇಲೆ ತುಂಬಾ ಸ್ಥಳಗಳನ್ನ ನೋಡ್ತೀವಿ. ದುಬಾರೆ ಆನೆ ಕ್ಯಾಂಪ್ ಅಂತಕ್ಕಂಥದ್ದು ಕೂಡ ಕಾವೇರಿ ನದಿಯ ದಡದ ಮೇಲೆ ಕಂಡುಬರ್ತಕ್ಕಂಥದ್ದು. ಇಲ್ಲಿ ಆನೆಗಳನ್ನ ಪಳಗಿಸ್ತಕ್ಕಂಥ ಸ್ಥಳವಾಗಿದೆ. ಇನ್ನು ಕೊಡಗಿನಲ್ಲಿ ಹುಟ್ಟಿರ್ತಕ್ಕಂಥ ಲಕ್ಷ್ಮಣ ತೀರ್ಥ ನದಿ ಏನಿದೆ ಅಲ್ವಾ, ಆ ನದಿಯ ನೀರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಿಹಿ ನೀರು ಹೊಂದಿರತಕ್ಕಂತಹ ನದಿಯಾಗಿದೆ. ಇನ್ನು ಕೃಷ್ಣರಾಜ ಸಾಗರ ಜಲಾಶಯ ಬಗ್ಗೆ ನೋಡೋದಾದ್ರೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕನ್ನಂಬಾಡಿಯಲ್ಲಿ ನಿರ್ಮಿಸಲಾಗಿರ್ತಕ್ಕಂತಹ ಜಲಾಶಯ. ಈ ಜಲಾಶಯವನ್ನ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ನಿರ್ಮಾಣಕ್ಕೆ ಪ್ರಾರಂಭ ಮಾಡಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಪೂರ್ಣಗೊಳಿಸಲಾಯಿತು. ಆ ಅವಧಿಯಲ್ಲಿರ್ತಕ್ಕಂತಹ ಒಡೆಯರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇನ್ನು ದಿವಾನರು ಟಿ ಆನಂದರಾವ್, ಇಂಜಿನಿಯರ್ ಬಂದ್ಬಿಟ್ಟು ಸರ್ ಎಂ ವಿಶ್ವೇಶ್ವರಯ್ಯರು. ಕೃಷ್ಣರಾಜ ಸಾಗರ ಜಲಾಶಯದ ವಿಶೇಷತೆ ಏನು ಅಂದ್ರೆ ದೇಶದ ಮೊದಲ ಸ್ವಯಂಚಾಲಿತ ಬಾಗಿಲುಗಳನ್ನು ಹೊಂದಿರತಕ್ಕಂತಹ ಜಲಾಶಯವಾಗಿದೆ. ಈ ಕೆ ಆರ್ ಎಸ್ ಜಲಾಶಯದ ಮುಂದುಭಾಗದಲ್ಲಿ ನಾವು ಬೃಂದಾವನ್ ಉದ್ಯಾನವನವನ್ನ ನೋಡ್ತೀವಿ. ಈ ಉದ್ಯಾನವನ ಏನಿದೆ ಅಲ್ವಾ, ಇದು ಸಾಲಿಮಾರ್ ಮಾದರಿಯಲ್ಲಿ ಕಂಡುಬರ್ತಕ್ಕಂಥದ್ದು. ಇದನ್ನ ನಿರ್ಮಾಣ ಮಾಡಿರ್ತಕ್ಕಂಥವರು ಸರ್ ಮಿರ್ಜಾ ಇಸ್ಮಾಯಿಲ್ ರವರು. ಇನ್ನು ಈ ಲೋಕಪಾವನಿ ನದಿ ಏನಿದೆ ಅಲ್ವಾ, ಇದು ಮಂಡ್ಯ ಜಿಲ್ಲೆಯಲ್ಲೇ ಹುಟ್ಟಿ ಮಂಡ್ಯ ಜಿಲ್ಲೆಯಲ್ಲೇ ಕೊನೆಗಾಣ್ತಕ್ಕಂತಹ ನದಿಯಾಗಿದೆ. ಇನ್ನು ಕಬಿನಿ ನದಿ ಏನಿದೆ ಅಲ್ವಾ, ಇದು ಬಂಡೀಪುರ ಮತ್ತು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನಗಳನ್ನ ಪ್ರತ್ಯೇಕಿಸ್ತಕ್ಕಂತಹ ನದಿಯಾಗಿದೆ. ಇನ್ನು ನಾವು ಕಬಿನಿ ನದಿಯ ದಡದ ಮೇಲೆ ನಂಜನಗೂಡನ್ನ ನೋಡಿದ್ವಿ. ಇದು ಕರ್ನಾಟಕದ ಅತ್ಯಂತ ದೊಡ್ಡ ದೇವಾಲಯವಿರ್ತಕ್ಕಂಥದ್ದು ನಂಜನಗೂಡಿನಲ್ಲಿ. ನಿರ್ಮಾಣ ಮಾಡಿದವರು ರಾಜ ಒಡೆಯರು. ಇನ್ನು ಕಬಿನಿ ನದಿ ಮೈಸೂರಿನಲ್ಲಿ ಟಿ ನರಸೀಪುರದಲ್ಲಿ ಕಾವೇರಿ ನದಿಯನ್ನ ಸೇರುತ್ತೆ. ಹೀಗಾಗಿ ಅಲ್ಲಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳವನ್ನ ಜರುಗ್ತೀವಿ. ಸೊ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಕುಂಭಮೇಳ ಜರುಗ್ತಕ್ಕಂತಹ ಸ್ಥಳ ಯಾವುದು ಅಂದ್ರೆ ಅದು ಟಿ ನರಸೀಪುರ ಸ್ಥಳವಾಗಿದೆ. ಇನ್ನು ಕಾವೇರಿ ನದಿಯ ದಡದ ಮೇಲೆ ನಾವು ಸೋಮನಾಥಪುರವನ್ನ ಕೂಡ ನೋಡ್ತೀವಿ. ಈ ಸೋಮನಾಥಪುರದಲ್ಲಿ ಏನಿದೆ ಅಂದ್ರೆ ತಪಸ್ಸಿಗೆ ಕುಳಿತಿರ್ತಕ್ಕಂತಹ ವಿಷ್ಣು ಮತ್ತು ಬ್ರಹ್ಮನ ವಿಗ್ರಹವಿದೆ. ಅದೇ ರೀತಿ ಮೈಸೂರಿನಲ್ಲಿ ಕಾವೇರಿ ನದಿಯ ದಡದ ಮೇಲೆ ನಾವು ತಲಕಾಡು ಅಂತ ನೋಡ್ತೀವಿ. ಈ ತಲಕಾಡು ಕರ್ನಾಟಕದ ಮರುಭೂಮಿ ಅಂತ ಕರೀತಾರೆ. ಇನ್ನು ರಾಮನಗರದಲ್ಲಿ ಬಿಳಿಗುಂಡ್ಲು ಅಂತಕ್ಕಂಥದ್ದೇನು ಸ್ಥಳ ಇದೆ ಅಲ್ವಾ, ಅಲ್ಲಿ ಕಾವೇರಿ ನದಿ ನೀರನ್ನ ಮಾಪನ ಮಾಡಲಾಗುತ್ತದೆ. ಹೀಗಾಗಿ ಕಾವೇರಿ ನದಿ ನೀರನ್ನ ಮಾಪನ ಮಾಡ್ತಕ್ಕಂಥ ಸ್ಥಳ ಯಾವುದು ಅಂತ ಕೇಳಿದ್ರೆ ಅದು ಬಿಳಿಗುಂಡ್ಲು, ಅದು ರಾಮನಗರದಲ್ಲಿ ಕಂಡ್ಬರ್ತಕ್ಕಂಥದ್ದು. ಇದಿಷ್ಟು ಕರ್ನಾಟಕದಲ್ಲಿ ಕಾವೇರಿ ನದಿಯ ದಡದಲ್ಲಿ ಕಂಡ್ಬರ್ತಕ್ಕಂಥ ಪ್ರದೇಶಗಳನ್ನ ನೋಡಿದ್ವಿ. ಇನ್ನು ತಮಿಳುನಾಡಿನಲ್ಲಿ ಕಾವೇರಿ ನದಿಯ ದಡದಲ್ಲಿ ಕಂಡ್ಬರ್ತಕ್ಕಂಥ ಪ್ರದೇಶ ನೋಡೋದಾದ್ರೆ ಈರೋಡು. ಈರೋಡು ಅಂತಕ್ಕಂಥದ್ದು ಅತಿ ಹೆಚ್ಚು ಹಳದಿ ಬೆಳೀತಕ್ಕಂಥ ಸ್ಥಳವಾಗಿದೆ. ಇದನ್ನ ಅರಶಿಣ ನಗರ ಎಂದು ಕರಿತೀವಿ. ಇಲ್ಲಿರ್ತಕ್ಕಂಥ ಹಳದಿಗೆ ಜಿ I tag ಕೂಡ ಸಿಕ್ಕಿದೆ. ಕಾವೇರಿ ನದಿಗೆ ಕನ್ನ ಕಲ್ಲಣ್ಣೈ ಜಲಾಶಯವೇನಿದೆ ಅಲ್ವಾ, ಇದನ್ನ ನಿರ್ಮಿಸತಕ್ಕಂಥವರು ಚೋಳರು. ಕ್ರಿಸ್ತಶಕ ಒಂದೂರ ತೊಂಬತ್ತರಲ್ಲಿ ಈ ಜಲಾಶಯವನ್ನ ನಿರ್ಮಿಸಲಾಗಿದೆ. ಇದು ತುಂಬಾ ಪುರಾತನ ಕಾಲದಲ್ಲಿರ್ತಕ್ಕಂತಹ ಜಲಾಶಯವಾಗಿದೆ. ಕೊನೆಗೆ ಕಾವೇರಿ ನದಿ ತಮಿಳುನಾಡಿನಲ್ಲಿ ಕಾವೇರಿ ಪಟ್ಟಣಂ ಎಂಬ ಸ್ಥಳದಿಂದ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ.
ಇದಿಷ್ಟು ಕಾವೇರಿ ನದಿ ವ್ಯವಸ್ಥೆಯನ್ನ ನೋಡಿದ್ವಿ. ಇನ್ನು ಕಾವೇರಿ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯ ವಿಷಯಗಳನ್ನು ನೋಡೋದಾದ್ರೆ, ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ ಇದು ಏಷ್ಯಾದ ಮೊದಲ ಜಲವಿದ್ಯುತ್ ಯೋಜನೆಯಾಗಿದೆ. ಇದು ಕಾರ್ಯಾರಂಭ ಆಗಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಎರಡರಲ್ಲಿ. ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯನ್ನ ಕೆ ಶೇಷಾದ್ರಿ ಅಯ್ಯರ್ ಜಲವಿದ್ಯುತ್ ಯೋಜನೆ ಅಂತ ಕೂಡ ಕರಿತೀವಿ. ಇದನ್ನ ಪ್ರಾರಂಭ ಮಾಡ್ಲಿಕ್ಕೆ ಉದ್ದೇಶ ಏನು ಅಂದ್ರೆ, ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ ಪೂರೈಕೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಇನ್ನು ಕರ್ನಾಟಕದಲ್ಲಿ ಎರಡನೆಯ ಜಲವಿದ್ಯುತ್ ಯೋಜನೆ ನೋಡೋದಾದ್ರೆ ಶಿಂಷಾ ಜಲವಿದ್ಯುತ್ ಯೋಜನೆ. ಇದನ್ನ ಕಾರ್ಯಾರಂಭ ಮಾಡಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ನಲವತ್ತರಲ್ಲಿ. ಇದನ್ನ ನಿರ್ಮಿಸಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಶಂಷಾಪುರದ ಹತ್ತಿರ ಈ ಯೋಜನೆಯನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಕಾವೇರಿ ನದಿ ಹರಿತಕ್ಕಂಥದ್ದು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ. ಆದ್ರೆ ಕಾವೇರಿ ನದಿ ವ್ಯವಸ್ಥೆ ಅಂತ ಬಂದ್ರೆ ಮೂರು ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶಗಳು ಬರುತ್ತೆ. ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ಪಾಂಡಿಚೇರಿ. ಈ ಎಲ್ಲ ರಾಜ್ಯಗಳಿಗೂ ಕಾವೇರಿ ನದಿ ವ್ಯವಸ್ಥೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ರಾಜ್ಯದಲ್ಲಿ ಅತಿ ಹೆಚ್ಚು ಜಲನಯನ ಪ್ರದೇಶ ಉಂಟು ಮಾಡ್ತಕ್ಕಂಥ ನದಿ ಯಾವುದು ಅಂತ ಕೇಳಿದ್ರೆ ಅದು ಕೃಷ್ಣ ನದಿ ಆಗುತ್ತೆ. ಹಾಗಾದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ಜಲನಯನ ಪ್ರದೇಶ ಉಂಟು ಮಾಡ್ತಕ್ಕಂಥ ಎರಡನೆಯ ನದಿ ಅಂತ ಕೇಳಿದ್ರೆ ಅದು ಕಾವೇರಿ ನದಿ ಆಗುತ್ತೆ. ಇನ್ನು ಕಾವೇರಿ ಜಲ ವಿವಾದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ನ್ಯಾಯಾಧಿಕರಣ ರಚನೆ ಆಗಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಆದರೆ ಅಂತಿಮ ತೀರ್ಪು ಪ್ರಕಟ ಆಗಿರ್ತಕ್ಕಂಥದ್ದು ಎರಡ್ ಸಾವಿರದ ಏಳರಲ್ಲಿ. ಒಟ್ಟು ನೀರಿನ ಪ್ರಮಾಣ ಏಳ್ನೂರ ನಲವತ್ತು ಟಿ ಎಂ ಸಿ. ಆದರೆ ಯಾವ ರಾಜ್ಯಕ್ಕೆ ಎಷ್ಟು ನೀರು ಪೂರೈಕೆ ಆಗಬೇಕು ಅಂತ ಈ ತೀರ್ಪು ಹೇಳುತ್ತೆ. ತಮಿಳುನಾಡಿಗೆ ನಾಲ್ಕುನೂರ ಹತ್ತೊಂಬತ್ತು ಟಿ ಎಂ ಸಿ ನೀರು, ಕರ್ನಾಟಕಕ್ಕೆ ಏಳ್ನೂರ ಎಪ್ಪತ್ತು ಟಿ ಎಂ ಸಿ, ಕೇರಳಕ್ಕೆ ಮೂವತ್ತು ಟಿ ಎಂ ಸಿ, ಪಾಂಡಿಚೇರಿ ಏಳು ಟಿ ಎಂ ಸಿ, ಪರಿಸರ ರಕ್ಷಣೆಗಾಗಿ ಹತ್ತು ಟಿ ಎಂ ಸಿ, ಇನ್ನು ಸಮುದ್ರ ಹರಿಯುವ ಕನಿಷ್ಠ ನೀರಿಗೆ ನಾಲ್ಕು ಟಿ ಎಂ ಸಿ ನೀರು ಪೂರೈಕೆ ಆಗಬೇಕು ಅಂತ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನ್ಯಾಯಾಧಿಕರಣ ರಚನೆ ಆಗಿತ್ತಲ್ವ, ಆ ತೀರ್ಪು ಹೇಳುತ್ತೆ. ಇನ್ನು ಈ ತೀರ್ಪಿಗೆ ಮರುಪರಿಶೀಲನೆ ಮಾಡಿ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಮರು ತೀರ್ಪು ಕೊಡುತ್ತೆ. ಅದರ ಪ್ರಕಾರ ತಮಿಳುನಾಡಿಗೆ ನಾಲ್ಕುನೂರ ನಾಲ್ಕು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನು ಬಿಡುಗಡೆ ಮಾಡಬೇಕು, ಕರ್ನಾಟಕಕ್ಕೆ ಎರಡ್ನೂರ ಎಂಬತ್ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ ನೀರು, ಕೇರಳಕ್ಕೆ ಮೂವತ್ತು ಟಿ ಎಂ ಸಿ ನೀರು, ಪಾಂಡಿಚೇರಿ ಏಳು ಟಿ ಎಂ ಸಿ ನೀರು, ಪರಿಸರ ರಕ್ಷಣೆಗೆ ಹತ್ತು ಟಿ ಎಂ ಸಿ ನೀರು ಮತ್ತು ಸಮುದ್ರಕ್ಕೆ ಹರಿತಕ್ಕಂತಹ ಕನಿಷ್ಠ ನೀರು ನಾಲ್ಕು ಟಿ ಎಂ ಸಿ ನೀರು ಇರಬೇಕಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಡುತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಇನ್ನು ಕಾವೇರಿ ನೀರಾವರಿ ನಿಗಮ ನಿಯಮಿತ ಯೋಜನೆ ಬಗ್ಗೆ ನೋಡೋದಾದ್ರೆ, ಕರ್ನಾಟಕದಲ್ಲಿ ಕಾವೇರಿ ಜಲಾನಯನ ಯೋಜನೆಗಳನ್ನು ತೀವ್ರಗತಿಯಿಂದ ಅನುಷ್ಠಾನಗೊಳಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಮೂರರಲ್ಲಿ ಕಾವೇರಿ ನೀರಾವರಿ ನಿಗಮ ನಿಯಮಿತ ಯೋಜನೆಯನ್ನ ಸ್ಥಾಪನೆ ಮಾಡುತ್ತೆ. ಇದಿಷ್ಟು ಕಾವೇರಿ ನದಿ ವ್ಯವಸ್ಥೆಯನ್ನ ನೋಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಾಳಿ ನದಿ, ನೇತ್ರಾವತಿ ನದಿ ಮತ್ತು ಅಘನಾಶಿನಿ ನದಿಯನ್ನ ನೋಡೋಣ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.